ಮೊಳಕಾಲ್ಮೂರು ತಾಲೂಕು ಕೋನಸಾಗರ ಗ್ರಾಮದಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ. ಸರ್ವೆ ನಂಬರ್ ಇನ್ನೂರ ಐವತ್ತೆಂಟರಲ್ಲಿ ಏಳು ಎಕರೆ ಜಮೀನಿನಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರೇಣುಕಮ್ಮ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ವೇದಮೂರ್ತಿರವರ ನೇತೃತ್ವದಲ್ಲಿ ನಿವೇಶನ ಹಂಚಿಕೆ ಕಾರ್ಯಕ್ರಮ. ಎಸ್ ವೀಕ್ಷಕರೇ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಕೋನಸಾಗರ ಗ್ರಾಮ ಪಂಚಾಯಿತಿಯಲ್ಲಿ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ರೇಣುಕಮ್ಮ ಶ್ರೀನಿವಾಸ್ ಮತ್ತು ಅಭಿವೃದ್ಧಿ ಅಧಿಕಾರಿಗಳಾದ ವೇದಮೂರ್ತಿ ಹಾಗೂ ಪಂಚಾಯಿತಿ ಸದಸ್ಯರಾದ ಪಾಲಯ್ಯ ಮಲ್ಲಿಕಾರ್ಜುನ, ಸಿಟಿ ತಿಪ್ಪೇಸ್ವಾಮಿ ಸೇರಿದಂತೆ ಇನ್ನು ಅನೇಕ ಮುಖಂಡರ ನೇತೃತ್ವದಲ್ಲಿ ಸಭೆ ನಡೆದಿದ್ದು, ಅನೇಕ ಊರಿನ ಗ್ರಾಮಸ್ಥರು, ಮಹಿಳೆಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸರ್ವೆ ನಂಬರ್ ಇನ್ನೂರ ಐವತ್ತೆಂಟರಲ್ಲಿ ಎರಡು ಎಕರೆ ಗ್ರಾಮ ಪಂಚಾಯಿತಿ ಕಸ ವಿಲೇವಾರಿ ಘಟಕಕ್ಕೆ ನಿಗದಿಪಡಿಸಿದ್ದು, ಇನ್ನು ಏಳು ಎಕರೆ ನಿವೇಶನದಲ್ಲಿ ರೈತರಿಗೆ ನಿವೇಶನ ಹಂಚಿಕೆಗಾಗಿ ಕಾಯ್ದಿರಿಸಲಾಗಿದ್ದು, ಇನ್ನು ಉಳಿದ ಐವತ್ತಾರು ಎಕರೆ ಮೂವತ್ತೆಂಟು ಗುಂಟೆ ಸರ್ಕಾರಿ ಜಮೀನು ಒತ್ತುವರಿ ಮಾಡಲಾಗಿದೆ. ಅನೇಕರು ರೇಷ್ಮೆ ಮನೆಗಳನ್ನು ಮತ್ತು ವಾಸದ ಮನೆಗಳನ್ನು ನಿರ್ಮಿಸಿಕೊಂಡಿದ್ದಾರೆ. ಹಲವಾರು ಜನರು ಖಾಲಿ ನಿವೇಶನದಲ್ಲಿ ಅಕ್ರಮವಾಗಿ ಇದು ನನ್ನದು, ಇದು ನಿನ್ನದು ಎಂದು ಗಳಗೂಟ ಬಂಡೆಗಳನ್ನು ಉಗಿದುಕೊಂಡಿದ್ದಾರೆ. ಕೆಲವರು ಇದು ನನ್ನ ಜಾಗವೆಂದು ಅಕ್ರಮವಾಗಿ ಸುಮಾರು ಎಕರೆಗಟ್ಟಲೆ ಜಾಗಕ್ಕೆ ಬೇಲಿ ಹಾಕಿಕೊಂಡಿದ್ದಾರೆ. ಇದನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ವೇದಮೂರ್ತಿರವರು ಒತ್ತುವರಿಯಾಗಿರುವ ಜಾಗವನ್ನು ಸೂಕ್ತ ಕಾನೂನಿನ ನೆರವನ್ನು ತೆಗೆದುಕೊಂಡು ತಹಸೀಲ್ದಾರರ ಮುಖಾಂತರ ಮತ್ತು ರೆವಿನ್ಯೂ ಮುಖಾಂತರ ಪೊಲೀಸ್ ಬಂದೋಬಸ್ತ್ನೊಂದಿಗೆ ಒತ್ತುವರಿಯಾಗಿರುವ ಜಾಗವನ್ನು ತೆರವುಗೊಳಿಸುತ್ತೇವೆ ಎಂದು Garuda News ಮಾಧ್ಯಮದ ಮೂಲಕ ಹೇಳಿಕೆ ನೀಡಿದ್ದಾರೆ. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಕೋನಸಾಗರ ಡಿವಿಷನ್ ವರದಿಗಾರರು ಟಿ ರುದ್ರಮುನಿ ಮೂಲೆಮನೆ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಇಪ್ಪತ್ತೆಂಟು ಬಾರ್ ಆರರಲ್ಲಿ ಏಳು ಎಕರೆ ಸ್ಯಾಂಕ್ಷನ್ ಆಗಿದೆ. ಅಂದರೆ ಈಗ ನಿವೇಶನ ಕೊಡೋದಕ್ಕೆ ಇದು ಈಗ ನಾವು ಅರ್ಜಿ ಪಡಿತೀವಿ ಮತ್ತು ಸರ್ಕಾರಕ್ಕೆ ಕಳಿಸ್ತೀವಿ. ಅದು ನೆಕ್ಸ್ಟು ಪರ್ಮಿಷನ್ ಮಾಡಿಬಿಟ್ಟು ಮತ್ತು ಪಟ್ಟಿ ನಿವೇಶನ ರೈತರ ಪಟ್ಟಿ ತಯಾರು ಮಾಡಿಬಿಟ್ಟು ಕೊಡೋವಂಥ ವ್ಯವಸ್ಥೆ ಆಗುತ್ತೆ. ನೀವು ಹೇಳಿದ್ರಿ <clears throat> ರೀಸರ್ ನಂಬರ್ ಇನ್ನೂರ ಐವತ್ತೆಂಟರಲ್ಲಿ ಎರಡು ಎಕರೆ ನೀವು ಹೇಳ್ದಂಗೆ ಆಲ್ರೆಡಿ ನಮ್ಮ ಘನತ್ಯಾಜ್ಯ ನಿರ್ಮಾಣ ಮ- ಘಟಕ ವಿಲೇವಾರಿ ಘಟಕಕ್ಕೂ ಆಗೈತೆ, ಅದು ಘಟಕನೂ ಆಗೈತೆ. ಅದು ಬಿಟ್ಟು ಇನ್ನು ಉಳಿಕೆ ಏನು ಇದೆಯಲ್ಲ, ಅದರಲ್ಲಿ ಇನ್ನು ಉಳಿಕೆದು ಈಗ ಏಳು ಎಕರೆ ಸಂಬಂಧ ಏಳು ಎಕರೆಯಲ್ಲಿ ಆಗ್ಬಿಟ್ಟು ಇನ್ನೂ ಉಳಿಕೆದವ್ರು ಬಂದರೆ, ಇನ್ನೂ ಉಳಿಕೆದು ನಾವು ನಿವೇಶನ ರೈತರ ಪಟ್ಟಿ ಸಿಕ್ ಸಿಕ್ತು ಅಂದರೆ ಸರ್ಕಾರಕ್ಕೆ ಮತ್ತು ನಮ್ಮ ಮೇಲಾಧಿಕಾರಿಗಳು ವರದಿ ಮಾಡಿಬಿಟ್ಟು ಅಲ್ಲಿ ಕೊಡೋಂಥ ವ್ಯವಸ್ಥೆನೂ ಮಾಡಿಸ್ತೀವಿ. ಮತ್ತು ಎರಡನೇದಾಗಿ ನೀವೇನು ಕೇಳಿದ್ರಿ, ಈಗ ಆಲ್ರೆಡಿ ಮನೆ ಕಟ್ಟಿದ್ದೀರಿ ಅಂತ ಕೇಳಿದ್ರಿ.
ಹೌದು ಸರ್, ಪಂಚಾಯತಿಯಿಂದ.
ಈಗ ತೊಂಬತ್ತು ನನಗೆ ಗೊತ್ತಿದೆ, ನಾನು ನಿನ್ನೆ ಗ್ರಾಮ ಸಭೆಯಲ್ಲಿ ವಾರ್ಡ್ ಸಭೆಯಲ್ಲಿ ನೋಡಿದ್ವಿ, ತೊಂಬತ್ತೊಂದರಲ್ಲಿ ಮನೆ ಕಟ್ಟಿರೋದು ಅಲ್ಲಿ. ಅಲ್ಲ, ನಿಮ್ಗೆ ಹಕ್ಕುಪತ್ರ ಕೊಟ್ಟಿರೋದು ತೊಂಬತ್ತೊಂದರಲ್ಲಿ, ಅಲ್ಲಿ ಆಲ್ರೆಡಿ ಮನೆ ಕಟ್ಟಿದ್ರೆ ಅಂತ ಹೇಳ್ತಿದ್ರೆ, ಮನೆ ಕಟ್ಟಿದರೆ ಒಬ್ಬರಿಗೆ ಮೂವತ್ತು ನಲವತ್ತು ಅಷ್ಟು ಮಾತ್ರ ಜಾಗ ಕೊಡೋಕ್ಕಿರೋದು. ಒಬ್ಬ ಫಲಾನುಭವಿಗೆ ಮೂವತ್ತರಿಂದ ಮೂವತ್ತು ಇಂಟು ನಲವತ್ತು ಸೈಟ್ ಕೊಡೋ ವ್ಯವಸ್ಥೆ ಐತೆ. ಅದು ಜಾಸ್ತಿ ಕಟ್ಟಿದ್ದಾರೆ ಅಂದರೆ ನಾವು ಮೇಲಧಿಕಾರಿಗಳಿಗೆ ವರದಿ ಮಾಡಿಬಿಟ್ಟು ನಮ್ಮ ಪೊಲೀಸ್ ಇಲಾಖೆ ಮತ್ತು ನಮ್ಮ ತಹಸೀಲ್ದಾರು ಮತ್ತು ನಮ್ಮ ಇ ಒ ಸಾಹೇಬರು ಕಾರ್ಯನಿರ್ವಾಹಕ ಅಧಿಕಾರಿಗಳ ಆದೇಶದ ಮೇರೆಗೆ ಆ ಪೊಲೀಸ್ ಒಂದು ವ್ಯವಸ್ಥೆ ತಗೊಂಡು ಖಾಲಿ ಮಾಡೋದಂಥ ವ್ಯವಸ್ಥೆಯನ್ನು ಮಾಡಿಸ್ತೀವಿ ಮುಂದಿನ ದಿನಗಳಲ್ಲಿ.
ನಿಮ್ಮ ಪಂಚಾಯತಿಯಲ್ಲಿ ಮಂಜೂರಾಗಿರ್ತಕ್ಕಂಥ ಮನೆಗಳೇ ಇದೀಗ ಕಟ್ಟಿದ್ದಾರಲ್ಲ ಸರ್, ಅದಕ್ಕೆ ನಿಮ್ಮ ಒಂದು
ಹೌದು, ಇರ್ಬೋದು. ಈಗ ನಾನು ಹೇಳಿದ್ನಲ್ಲ, ಮೂವತ್ತರಿಂದ ನಲವತ್ತು, ಮೂವತ್ತು ಇಂಟು ನಲವತ್ತು ಅಷ್ಟು ಮಾತ್ರ ಕೊಡೋಕ್ಕೆ ಇದಿರುತ್ತೆ, ಪ್ರಾವಿಷನ್ ಇರುತ್ತೆ. ಅದ್ರ ಮೇಲ್ಪಟ್ಟು ಅವ್ರು ಕಟ್ಕೊಂಡಿದ್ದಾರೆ ಅಂದ್ರೆ ಅದು ತಪ್ಪು. ಅದು ಅವ್ರಿಗೆ ನಾವು ನೋಟಿಸ್ ಕೊಟ್ಟು ತೆರವು ಮಾಡೋ ಕೆಲಸ ಮಾಡ್ತೀವಿ.
ಸರ್, ಈಗ ಏಳು ಎಕರೆ ಜಾಗ ನಿವೇಶನಕ್ಕಾಗಿ ಖಾಲಿದೆ. ಆದರೆ ಆ ಇವಾಗ ಪಂಚಾಯತಿಯಿಂದ ಏನು ಇಲ್ಲಿ ಇಲ್ಲಿ ಸ್ಯಾಂಕ್ಷನ್ ಆಗಿರೋ ಮನೆ ಅಲ್ಲಿ ಕಟ್ಟಿ.
ಆಗಲಿ ಅಂತೇಳಿ ನಮ್ಮ ಅಭಿಪ್ರಾಯ.
ಧನ್ಯವಾದಗಳು ನಾಗೇಂದ್ರಪ್ಪ ಅವರಿಗೆ. ಮುಂದುವರೆದ ಭಾಗವಾಗಿ ನಮ್ಮ ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷಿಣಿಯಾಗಿರ್ತಕ್ಕಂಥ ರೇಣುಕಮ್ಮ ಅವರನ್ನ ಈ ವಿಚಾರವಾಗಿ ಸಂದರ್ಶನ ಮಾಡೋಣ. ಈ ನಿವೇಶನ ಹಂಚಿಕೆ ವಿಚಾರದಲ್ಲಿ ಅಧ್ಯಕ್ಷರವರು ಏನು ಹೇಳ್ತಾರೆ ನೋಡೋಣ.
Garuda News ರುದ್ರಣ್ಣವ್ರಿಗೆ ನಮಸ್ಕಾರ.
ಧನ್ಯವಾದ.
ನೂರ ಐವತ್ತು ಇನ್ನೂರು ನಿವಾಸಗಳು ಹಂಚಿಕೆ ಮಾಡಿ ಮಾಡ್ತೀವಿ. ಮನೆ ಮನೆ ಇಲ್ದರಿಗೆ ನಾವು ಅವ್ರನ್ನ ಆಯ್ಕೆ ಮಾಡಿ, ಇಲ್ದರಿಗೆ ಆಯ್ಕೆ ಮಾಡಿ ಮನೆ ಹಂಚ್ತೀವಿ. ಎಲ್ಲ ಸದಸ್ಯರನ್ನ ಇದು ಮಾಡಿ ಹಕ್ಕುಪತ್ರ ಬಂದಿದ್ದಾವೆ, ಅವಾಗ ಕೊಟ್ಟಿದ್ದಾರೆ, ನಾಗೇಂದ್ರಣ್ಣವ್ರು ಹೇಳಿದರು.
ನ್ಯಾಯಯುತವಾಗಿ
ಅದ್ರ ಬಗ್ಗೆನೂ ನಾವು ತಹಸೀಲ್ದಾರ್ ಹತ್ರ, ಎಮ್ ಎಲ್ ಸಾಹೇಬರು, ನಮ್ಮ ಅಣ್ಣನವ್ರ ಹತ್ರ ನಾವು ಅದ್ರ ಬಗ್ಗೆ ವಿಚಾರ ಮಾಡಿ ಕೇಳಿ ಅದನ್ನು ಆದಷ್ಟು ಅವರು ಜ ಹಕ್ಕುಪತ್ರ ಕೊಟ್ಟಿರೋ ಜಾಗಗಳನ್ನು ನಾವು ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ತೀವಿ. ಅಕಸ್ಮಾತ್ ಯಾರಾದರೂ ಆ ಜಾಗಗಳಲ್ಲಿ ಮನೆ ಕಟ್ಟಿದರೆ ಅದ್ರ ಬಗ್ಗೆ ನಾವಿನ್ನೂ ವಿಚಾರ ತಿಳ್ಕೊಂಡು, ಗೊತ್ತಿರೋ ಆಫೀಸರ್ಗಳ ಹತ್ರ ತಿಳ್ಕೊಂಡು, ಅಧಿಕಾರಿಗಳ ಹತ್ರ ಅದಕ್ಕೆ ಬೇರೆ ವ್ಯವಸ್ಥೆ ಏನಾದರೂ ಜಾಗ ಎಲ್ಲ ಖಾಲಿ ಇದ್ದ ಹತ್ರ ಜಾಗಗಳ ಹತ್ರ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ನಾವು.
ಲಾಯರ್ ಆಗಿರ್ತಕ್ಕಂಥ ಊರಿನ ಮುಖಂಡರು ಗೋವಿಂದಪ್ಪರು ಇದ್ದಾರೆ. ಅದ್ರ ಅವರನ್ನ ವಿಚಾರ ಮಾಡೋಣ, ಏನು ಮಾ ಹೇಳ್ತಾರೆ.
Garuda News ಚಾನಲ್ ಅವರಿಗೆ ತುಂಬ ಧನ್ಯವಾದಗಳು. ಹಾಗೂ ನಮ್ಮ ವರದಿಗಾರರಾದಂತಹ ರುದ್ರಮುನಿ ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸುತ್ತಾ, ಇಂದಿನ ಒಂದು ಗ್ರಾಮ ಪಂಚಾಯತಿ ಉದ್ದೇಶ ನಿವೇಶನ ರಹಿತರಿಗೆ ನಿವೇಶನಗಳನ್ನು ಹಂಚಿಕೆ ಮಾಡುವ ಒಂದು ಗ್ರಾಮ ಸಭೆ ಕರೆದಿರುತ್ತಾರೆ.
ಇಲ್ಲಿ ನೂರ ಐವತ್ತೈದು ಏಳು ಎಕರೆ ಮಂಜೂರಾಗಿರುತ್ತದೆ ಗ್ರಾಮ ಪಂಚಾಯಿತಿಗೆ. ಮತ್ತು ಅದರಲ್ಲಿ ನೂರ ಐವತ್ತೈದು ನಿವೇಶನಗಳು ಬಂದಿರುತ್ತವೆಂದು ನಮ್ಮ ಪಿ ಡಿ ಒ ಅಧಿಕಾರಿಗಳು ತಿಳಿಸಿದ್ದಾರೆ. ನಾವು ಗ್ರಾಮ ಪಂಚಾಯಿತಿ ಅವ್ರನ್ನ ಕೇಳ್ಕೊಳ್ಳೋದು ಇಷ್ಟೇ, ಒಂದು ಸೂಕ್ತವಾದ ಫಲಾನುಭವಿಗಳನ್ನು ಯಾರು ನಿವೇಶನ ರಹಿತ ಮತ್ತು ಮನೆ ಇಲ್ಲದ ವ್ಯಕ್ತಿ, ಕಟ್ಟ ಕಡೆ ಇರುವಂಥ ವ್ಯಕ್ತಿಗಳಿಗೆ, ಅಥವಾ ಬಾಡಿಗೆ ಮನೆಯಲ್ಲಿರ್ತಾರೆ, ಅಥವಾ ಒಂದು ಕುಟುಂಬದಲ್ಲಿ ಸುಮಾರು ಸಣ್ಣ ಚಿಕ್ಕ ಮನೆ ಇದ್ದು ಅದರಲ್ಲೇ ಒಂದು ಅಂತರ್ನ ಆಯ್ಕೆ ಮಾಡಿ ಸ್ವಲ್ಪ ಸಾಮಾಜಿಕ ನ್ಯಾಯವನ್ನು ಒದಗಿಸ ಒದಗಿಸಬೇಕಂತ ಕೇಳ್ಕೊಳ್ತೇವೆ. ಹಾಗೂ ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮಂಡಲ್ ಪಂಚಾಯಿತಿ ವ್ಯವಸ್ಥೆ ಇರಬೇಕಾದ್ರೆ ಸುಮಾರು ಒಂದು ಹತ್ತು ಎಕರೆ ಜಮೀನನ್ನು ರಿಸರ್ವೇಷನ್ ಮಾಡಿ ಹಕ್ಕುಪತ್ರವನ್ನು ಕೂಡ ಹಂಚಿಕೆ ಮಾಡಿರುತ್ತಾರೆ. ಹಾಗೂ ಅಲ್ಲಿ ಏನಾಗಿದೆ ಅಂತಂದರೆ ಆ ಒಂದು ಸಂದರ್ಭದಲ್ಲಿ ರಸ್ತೆ ನಿರ್ಮಾಣ ಆಗಲಿ ಅಥವಾ ಸೈಟ್ ನಿರ್ಮಾಣ ಆಗಲಿ ಮಾಡಿರೋದ್ರಲ್ಲಿ ಬರೀ ಹಕ್ಕುಪತ್ರ ಒಂದು ಕೊಟ್ಟಿರುತ್ತಾರೆ. ತಿರ್ಗಿ ಆಮೇಲೆ ತದನಂತರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಗ್ರಾಮ ಪಂಚಾಯತಿ ವ್ಯವಸ್ಥೆ ಬಂದಾಗ ಆ ಒಂದು ಫಲಾನುಭವಿಗಳು ಕೂಡ ಬಂದು ಖಾತೆ ಮಾಡಿಸ್ಕೊಳ್ಬೇಕಾಗಿತ್ತು, ಮಾಡಿಸ್ಕೊಂಡಿಲ್ಲ. ಈ ದಾ ಇಲ್ಲಿ ಕೆಲವೊಂದು ದಾಖಲೆಗಳು ಅಲ್ಲೇ ಮಂಡಲ್ ಪಂಚಾಯತಿಯಲ್ಲೇ ಕಡತಗಳಿದ್ದಾವೆ. ಅದನ್ನು ಸೂಕ್ತವಾಗಿ ಸರ್ಕಾರ ಸಂಬಂಧಪಟ್ಟ ಇಲಾಖೆಯವರು, ತಹಶೀಲ್ದಾರ್ ಇಲಾಖೆಯವರಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ಇಲಾಖೆಯವರಾಗಿರ್ಬೋದು, ಅದನ್ನು ಆ ಅವತ್ತಿನ ದಿನ ಹಂಚಿಕೆ ಮಾಡಿರುವಂತಹ ಫಲಾನುಭವಿಗಳು ಕೂಡ ಅವ್ರಿಗೆ ಕೂಡ ಕೊಡಬೇಕಂತ ನಾವು ಕೇಳ್ಕೊಳ್ತೀವಿ. ಹಾಗೂ ಕೆಲವೊಂದು ಒತ್ತುವರಿಗಳಾಗಿದ್ದಾವೆ ಅಲ್ಲಿ ಪಕ್ಕದ ಜಮೀನುಗಳ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಎಕರೆ ಜಮೀನು ಒತ್ತುವರಿ ಆಗಿದೆ. ಅದನ್ನು ಸಹ ಬಿಡಿಸ್ಕೊಡ್ಬೇಕಂತ ಸಂಬಂಧಪಟ್ಟ ತಹಶೀಲ್ದಾರ್ ಅಥವಾ ರೆವಿನ್ಯೂ ಇಲಾಖೆಗೆ ನಾವು ಕೇಳ್ಕೊಳ್ತಾ ಇದ್ದೀವಿ. ಯಾಕಂತಂದರೆ ನಮ್ಮ ಗ್ರಾಮ ಪಂಚಾಯತಿ ಸುಮಾರು ದೊಡ್ಡ ಗ್ರಾಮ ಪಂಚಾಯತಿ ಮತ್ತು ಇಲ್ಲಿ ಹಿಂದುಳಿದವರು ಹಾಗೂ ಎಸ್ ಸಿ ಎಸ್ ಟಿ ಫಲ ಒಂದು ವರ್ಗದ ಜನನೇ ಜಾಸ್ತಿ ಇರೋದು. ಅವರಿಗೆ ಬೇರೆ ಎಲ್ಲಿ ಸೈಟ್ ತಗೊಳ್ಳೋದಕ್ಕೆ ಶಕ್ತಿ ಇಲ್ಲ. ಹಂಗಾಗಿ ಗ್ರಾಮ ಪಂಚಾಯತಿ ಮುಖಾಂತರನೇ ಒಂದು ಈ ಐವತ್ತೆಂಟು ಎಕರೆ ಏನಿದೆಯೋ ಒಂದು ಗೋಮಾಳ ಅಲ್ಲೇ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾವು ಸರ್ಕಾರದವ್ರನ್ನ ಮತ್ತು ಸಂಬಂಧಪಟ್ಟ ಇಲಾಖೆಯವ್ರನ್ನ ಕೇಳ್ಕೊಳ್ತಿದ್ವಿ. ಹಾಗೂ ಈ ನಮಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ಚಾ ಇದು Garuda News ಚಾನಲ್ ಅವರಿಗೂ ತುಂಬ ಧನ್ಯವಾದಗಳು.
ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳ ಒಂದು ಒಂದು ಅವರ ನೇತೃತ್ವದಲ್ಲಿ ನಾವು ಇವತ್ತು ಗ್ರಾಮ ಸಭೆ ಏರ್ಪಡಿಸಿದ್ವಿ. ಈ ಗ್ರಾಮ ಸಭೆಯಲ್ಲಿ ಎಲ್ಲ ಫಲಾನುಭವಿಗಳಿಂದ ಒಂದು ಅರ್ಜಿ ಪಡೆದ್ಬಿಟ್ಟು ಅವ್ರಿಗೊಂದು ಸೈಟ್ ಕೊಡೋಂಥ ವ್ಯವಸ್ಥೆ ನಮ್ಮ ಶಾಸಕರು ಏನು ಕನಸಿದೆಯಲ್ಲ ಅದನ್ನ ಸಾಕ ಆ ಒಂದು ಕನಸನ್ನು ಸಾಕಾರಗೊಳಿಸ್ಕೋಕ್ಕಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ನಮ್ಮ ಕೆ ಡಿ ಪಿ ಸದಸ್ಯರು ವೀರೇಶಣ್ಣವರು ಇದ್ದಾರೆ, ಅಧ್ಯಕ್ಷರಿದ್ದಾರೆ. ಇವರೆಲ್ಲರ ಜೊತೆಗೂಡಿ ಈ ಒಂದು ಸ ಫಲಾನುಭವಿಗಳಿಂದ ಅರ್ಜಿ ಪಡೆದ್ಬಿಟ್ಟು ಅವರ ಒಂದು ಕನಸನ್ನು ನನಸಾಗುವಲ್ಲಿ ಮಾಡೋದಕ್ಕೆ ನಾವು ಸಂಪೂರ್ಣವಾಗಿ ಒಂದು ಸ್ವ- ಸ್ವಯಂ ಪ್ರೇರಿತವಾಗಿ ಮತ್ತು ನಮ್ಮ ಸ್ವ ಇಚ್ಛೆಯಿಂದ ಎಲ್ಲ ಒಂದು ಪ್ರಯತ್ನ ಪಟ್ಟು ಎಲ್ಲ ನಮ್ಮ ಏನು ಗ್ರಾಮ, ನಮ್ಮ ಕೋನಸಾಗರ ಗ್ರಾಮದ ಎಲ್ಲರಿಗೂ ಒಂದು ಸೂರು ಕ- ಕೊ- ಕೊಡೋದ್ರ ಬಗ್ಗೆ ನಾವು ಎಲ್ಲ ಆಸಕ್ತಿ ವಹಿಸಿ ಮಾಡಿಕೊಡ್ತೀವಿ ಅಂತೇಳಿ.
ಇದರ ಬಗ್ಗೆ ಟಿ ಡಿ ಪಿ ಸದಸ್ಯರಾಗಿರ್ತಕ್ಕ ವೀರೇಶ್ ಅವರು ಏನು ಮಾತಾಡ್ತಾರೆ?
ಈ ಒಂದು ಗ್ರಾಮ ಸಭೆ ಆಯ್ಕೆ ಮಾಡಿರ್ತಕ್ಕಂಥ ವಿಚಾರವಾಗಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ನನ್ನ ಅಭಿನಂದನೆಗಳು. ಈ ಒಂದು ಗ್ರಾಮ ಪಂಚಾಯತಿ, ಕೋನಸಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಒಂದು ಚೌಡಿಪುರ ಗ್ರಾಮದಲ್ಲಿ ಸುಮಾರು ಅರವತ್ತು ಮೂರು ಎಕರೆ ಜಮೀನು ಇದೆ. ಅದರಲ್ಲಿ ಈಗ ಆಲ್ರೆಡಿ ಚೌಡಿಪುರದಲ್ಲಿ ಎರಡು ಸಾವಿರದ ಒಂದು ಎರಡು ಎರಡು ಮೂರರಲ್ಲಿ ಒಂದು ಹತ್ತು ಎಕರೆ ಜಮೀನನ್ನು ಮಂಜೂರು ಮಾಡಿದ್ದಾರೆ ಪಂಚಾಯತಿ ಕಡೆಯಿಂದ. ಅದನ್ನು ಅಂಗನವಾಡಿ ಕಟ್ಟಿದ್ದಾರೆ, ಶಾಲೆ ಕಟ್ಟಿದ್ದಾರೆ ಚೌಡಿಪುರದಲ್ಲಿ. ಮತ್ತು ಸಾರ್ವಜನಿಕವಾಗಿ ಎಲ್ಲರಿಗೂ ಅಲ್ಲಿ ವಸತಿ ಸೌಲಭ್ಯಗಳನ್ನು ಒದಗಿಸಿದ್ದಾರೆ. ಆ ಒಂದು ಮೂಲಕದಲ್ಲಿ ಮತ್ತೆ ಮೊನ್ನೆ ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಮೊನ್ನೆ ಒಂದು ಸಭೆ ಕರೆದಾಗ ಗೋಮಾಳ ಅಥವಾ ಎಲ್ಲಾದರೂ ನಿವೇಶನಗಳಿದ್ದರೆ ಹಂಚಿಕೆ ಮಾಡೋಕ್ಕೆ ಒಂದು ಒಂದು ಉತ್ತೇಜನ ಕೊಟ್ಟಿದ್ದಾರೆ. ಆ ಒಂದು ಉಚ್ಚೆ ಉತ್ತೇಜನದಿಂದ ನಾವೆಲ್ಲ ಒಂದು ಗ್ರಾಮ ಪಂಚಾಯತಿ ಸದಸ್ಯರೆಲ್ಲ ಒಮ್ಮತದಿಂದ ನಿರ್ಣಯ ತಗೊಂಡು ನಾವು ಅಲ್ಲಿರ್ತಕ್ಕಂಥ ಕಡು ಬಡವರಿಗೆ ನಿವೇಶನ ಯಾರಿಗಿಲ್ಲ ಅವರಿಗೆ ವಸತಿ ಒದಗಿಸುವ ಒಂದು ಮೂಲ ಸೌಕರ್ಯಗಳನ್ನು ಒದಗಿಸುವ ಒಂದು ಉದ್ದೇಶದಿಂದ ಈ ಒಂದು ಸಭೆಯನ್ನು ಆಯೋಜನೆ ಮಾಡಿದ್ದಾರೆ. ಇದನ್ನು ಸಾಮಾಜಿಕವಾಗಿ ನ್ಯಾಯಯುತವಾಗಿ ನಾವೆಲ್ಲರನ್ನ ವಿಶ್ವಾಸ ತಗೊಂಡು ಹಂಚಿಕೆ ಮಾಡ್ತು ಅಂತೇಳಿ ನನ್ನ ಒಂದು ಅಭಿಪ್ರಾಯ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗೇನು ಸರ್ವೆ ನಂಬರ್ ಐನೂರ ಇಪ್ಪತ್ತೆಂಟರಲ್ಲಿ ಐವ ಅದೇ ವೀರೇಶ್ ಅವರು ಹೇಳ್ದಂಗೆ ಅರವತ್ತ್ಮೂರು ಎಕರೆ ಮೂವತ್ತೆಂಟು ಗುಂಟೆಯಲ್ಲಿ ಈಗೇನು ಎರಡು ಎಕರೆ ಪಂಚಾಯತಿ ವಿಲೇವಾರಿ ಘಟಕ ಆಗಿದೆ. ಇನ್ನು ಏಳು ಎಕರೆ ನಿವೇಶನ ಹಂಚಿಕೆ ಆಗಬೇಕಾಗಿದೆ. ಇನ್ನು ಉಳಿದಿರ್ತಕ್ಕಂಥ ಐವತ್ತೆಂಟು ಮೂವತ್ತು ಐವತ್ತೆಂಟು ಎಕರೆ ಮೂವತ್ತೆಂಟು ಗುಂಟೆಯಲ್ಲಿ ಈಗಾಗಲೇ ಜನಗಳಲ್ಲಿ ಅನೇಕ ನಿವೇಶನಗಳನ್ನು ಮನೆ ಇಲ್ದವರು ಮನೆ ಕಟ್ಕೊಂಡಿದ್ದಾರೆ, ರೇಷ್ಮೆ ಮನೆಗಳು ಕಟ್ಕೊಂಡಿದ್ದಾರೆ. ಹಾಗಾಗಿ ಆ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿರೋದರ ಸಲುವಾಗಿ ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಅದನ್ನು ತೆರವುಗೊಳಿಸೋಕೆ ಏನಾದರೂ ಮನಸ್ಸು ಮಾಡ್ತಾರಾ ಕೇಳಿ ನೋಡೋಣ.
ಈಗ ಆಲ್ರೆಡಿ ರಿಸಾ ನಂಬರ್ ಇನ್ನೂರ ಐವತ್ತೆಂಟರಲ್ಲಿ ಏಳು ಎಕರೆ ಏನು ಸ್ಯಾಂಕ್ಷನ್ ಆಗಿದೆಯಲ್ಲ ನಿವೇಶನಕ್ಕೆ, ನಿವೇಶನ ಕೊಡೋ ವ್ಯವಸ್ಥೆ, ಅದ್ರ ಜೊತೆ <clears throat> ಎರಡು ಎಕರೆ ನಮ್ಮ ಸ್ವಚ್ಛ ಅಂದರೆ ಎಸ್ ಡಬ್ಲ್ಯೂ ಎಮ್ ಘಟಕ ನಿರ್ಮಾಣ ಮಾಡೋದಕ್ಕೆ ನಮ್ಮ ಮಾನ್ಯ ಘನ ಸರ್ಕಾರದ ಒಂದು ಆಶಯದಂತೆ ಅದೊಂದು ಕಟ್ಟಡನ ನಿರ್ಮಾಣ ಮಾಡಿದ್ದೀವಿ. ಇನ್ನು ಉಳಿದಂತೆ ಏನು ಜಾಗ ಇದೆಯಲ್ಲ ಅದು ಸ್ಮಶಾನನೂ ಸ್ಯಾಂಕ್ಷನ್ ಆಗಿದೆ. ಇನ್ನು ಉಳಿದಂತೆ ಮತ್ತು ಸೈಟ್ಗಳ ವಿಂಗಡಿಸೋದಕ್ಕೆ ಮತ್ತು ನಾವು ಸರ್ಕಾರದ ಒಂದು ಗಮನ ಸೆಳೆಯುವಂಥ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಮೇಲಾಧಿಕಾರಿಗಳ ಗಮನ ತಂದುಬಿಟ್ಟು ಆ ವ್ಯವಸ್ಥೆನೂ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.